ಮಾವ. ಬಾಪ ರಘು. ಏನು ಮಾವ ಫೋನ್ ಮಾಡಿದ್ರಲ್ಲ? ಕೂತ್ಕಪ್ಪ. ಏನೂ ಇಲ್ಲಪ್ಪ, ಕಾರುಣ್ಯನೋ ಚೈತನ್ಯನ ಅದೇನೋ ರೆಸಿ ರೆಸಿ ಏನೋ ಹೇಳಿದ್ನಲ್ಲಪ್ಪ ರಾಮು, ರೆಸಿಡೆನ್ಸಿ ಸ್ಕೂಲು. ಹ್ಞೂ, ಅಲ್ಲಿ ಸೇರ್ಸೋಣ ಅಂತ ಅಪ್ಪ. ಇವಾಗ ಒಂಬತ್ತನೇ ಕ್ಲಾಸಲ್ಲ, ಅಲ್ಲಿಗೆ ಸೇರಿಸ್ಬಿಡೋಣ ಅಂತ. ಅದು ಜಾಸ್ತಿ ದುಡ್ಡು ಖರ್ಚಾಗುತ್ತಲ್ಲ ಮಾವ? ಆದರೂ ಪರವಾಗಿಲ್ಲಪ್ಪ, ನಾವು ಸಂಪಾದನೆ ಮಾಡೋದೆಲ್ಲ ಅವ್ರಿಗೋಸ್ಕರ ತಾನೇ. ಹಾಂ, ಅವ್ರಿಗೋಸ್ಕರ ತಾನೇ, ಅವ್ರು ಚೆನ್ನಾಗಿರ್ಲಿನಪ್ಪ, ಖರ್ಚಾದರೂ ಪರವಾಗಿಲ್ಲ, ಇಬ್ಬರನ್ನೂ ಅಲ್ಲಿ ಸೇರಿಸ್ಬಿಡೋಣ ಅಂತ. ಯಾಕೋ ಇಲ್ಲಿ ವಾತಾವರಣ ಸರೋತಾ ಇಲ್ಲ. ಇವಾಗ ಈ ಸದ್ಯಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಮಾವ. ಏನಕ್ಕಪ್ಪ ದುಡ್ಡು? ಅದೇ ರೆಸಿಡೆನ್ಸಿ ಅಂತಂದರೆ ಮುಂಚೆನೇ ಸ್ವಲ್ಪ ದುಡ್ಡು ಕಟ್ಟಬೇಕು, ಅಲ್ಲಿ ಬಟ್ಟೆ ಮತ್ತು ಅಲ್ಲೆಲ್ಲ ಸ್ಟ್ಯಾಂಡರ್ಡ್ ಆಗಿರಬೇಕು, ಅದಕ್ಕೆಲ್ಲ ದುಡ್ಡು ಖರ್ಚಾಗುತ್ತೆ ಮಾವ. ಓ, ಅಲ್ಲೆಲ್ಲ ದೊಡ್ಡ ದೊಡ್ಡ ಸಾಹುಕಾರಗಳೇ ಇರ್ತಾರೆ, ಅವ್ರಿಗೆ ತಕ್ಕನಂಗೆ ನಮ್ಮ ಮಕ್ಕಳು ಇರಬೇಕು ಅಂತನಾ? ಹ್ಞೂ ಮಾವ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಪ್ಪ. ಕೈಲಾಶ ಆಗಲಿ ಕಾರುಣ್ಯ ಆಗಲಿ ಅವ್ರನ್ನ ಓದಿಸೋ ಜವಾಬ್ದಾರಿ ನಂದು, ಎಷ್ಟನ ಆಗಲಿ. ನಾನು ಆವತ್ತಿಂದ ಅದೇ ಹೇಳ್ತಾ ಇದ್ದೀನಿ ತಾನೇ. ಹಾಂ, ನಿಮ್ಮದು ನೀವು ನೋಡ್ಕೊಳ್ರಪ್ಪ, ಮಕ್ಕಳ ಜವಾಬ್ದಾರಿ ನಂಗೆ ಇರಲಿ ಅಂತ. ಅದೆಷ್ಟನ ದುಡ್ಡು ಖರ್ಚಾಗಲಿ, ಚೈತನ್ಯನ ಕಾರುಣ್ಯನ ಅಲ್ಲಿ ಕ ಸೇರಿಸ್ಬಿಡ್ಬೇಕಪ್ಪ, ಎಲ್ಲ ಖರ್ಚು ನಂದೇ ಇರಲಿ. ಸರಿ ಮಾವ, ಆಯಿತು ಮಾವ. ಇಲ್ಲೆಲ್ಲದಕ್ಕಿಂತಲೂ ಪೂನಾ ಅಲ್ಲಿ ಚೆನ್ನಾಗಿರ್ತೈತಲ್ಲ. ಪೂನಾ ಅದು ದೂರ ಆಯ್ತಲ್ಲಪ್ಪ, ನಾವು ಹೋಗಿ ನೋಡ್ಕೊಂಬರ್ಬೇಕಲ್ಲ. ಗಂಡು ಮಕ್ಕಳಾದರೆ ಏನೋ ಅನ್ಬೋದು, ಬೇಡಪ್ಪ ಇಲ್ಲೇ ಇರಲಿ ಬಿಡಪ್ಪ. ಸರಿ ಮಾವ, ಆಗ್ಬೋದು ಆಗ್ಬೋದು, ಸೇರ್ಸೋಣ ಬಿಡ್ರಿ. ಇಲ್ಲಿ ನಂಗೆ ವಾತಾವರಣನೇ ಸರೋತಾ ಇಲ್ಲಪ್ಪ, ಯಾಕೋ ಮನ್ಸಿಗೆ ಸಮಾಧಾನನೇ ಇಲ್ಲ, ಏನೋ ಒಂಥರ ಕಸಿವಿಸಿ. ಈ ಹೆಣ್ಮಕ್ಳು ಇಲ್ಲಿರೋದೇ ಬೇಡ ಅನ್ಸ್ಬಿಡ್ತೈತೆ ನಂಗೆ. ರಾಕೇಶ್ನ ವಿಷಯಕ್ಕೆ ತಾನೇ ನೀವು ಇಷ್ಟೊಂದು ಬೇಜಾರು ಮಾಡ್ಕೊಂಡಿರೋದು? ಹಂಗಂತಲ್ಲಪ್ಪ, ಏನೋ ಒಂಥರ ಕಸಿವಿಸಿ ಮುನ್ಸು. ರಾಮು ಹೇಳಿದ್ನು ಎಲ್ಲ ಒಂದೇ ಕಾಂಪೌಂಡಾಗೆ ಅಂತ ಅವ್ರು ಇರೋದು, ಆಮೇಲೆ ಕಾಲೇಜು ಎಲ್ಲನೂ. ಅದಕ್ಕೆ ಹೆಣ್ಮಕ್ಳಿಗ ಭದ್ರತೆ ಮುಖ್ಯ ಅಲ್ಲಪ್ಪ, ಎಲ್ಲೋ ಚೆನ್ನಾಗಿದ್ರೆ ಸಾಕು, ಅಲ್ಲೇ ಸೇರಿಸ್ಬಿಡೋಣ. ಸರಿ ಮಾವ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಕೈಲಾಶ್ ಇಲ್ಲೇ ಇರಲಿ ಬಿಟ್ರಿ ಮಾವ, ಇಲ್ಲೇ ಓದಲಿ, ವ್ಯಾನ್ ಹೆಂಗೂ ಬರುತ್ತಲ್ಲ. ಆ ಶಂಕರ್ನು, ಸ್ನೇಹ, ಆಮೇಲೆ ಕೈಲಾಶು ಎಲ್ಲ ಹೋಗ್ಲಿ ಮೂವರು. ಸರಿನಪ್ಪ, ಆಯಿತು ಆಯಿತು. ಹೆಂಗೋ ನೀನು ಒಪ್ಕೊಂತೀಯೋ ಇಲ್ಲ ಅಂತ ನನ್ಕ ಮನ್ಸಾಗ ಒಂದು ಇದಿತ್ತು, ಒಪ್ಕೊಂಡಲ್ಲ ಅಷ್ಟೇ ಸಾಕು. ಆಲೋಚನೆ ಮಾಡಿ ಮಾವ, ಇನ್ನೂ ಒಂದ್ಸರಿ ರೆಸಿಡೆನ್ಸಿ ಅಂತಂದರೆ ತುಂಬಾ ಕಾಸ್ಟ್ಲಿ ಇರುತ್ತಲ್ಲೇ. ನನಗೆ ದುಡ್ಡು ಮುಖ್ಯ ಅಲ್ಲಪ್ಪ, ನಮ್ಮ ಮಕ್ಕಳ ನೆಮ್ಮದಿ ಮುಖ್ಯ. ನಂಗೆ ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿದ್ದರೆ ನಂಗೆ ಅಷ್ಟೇ ಸಾಕು. ಇವಾಗ ಶಿವನ್ ಬೇಡ ಬೇಡ ಅಂತಂದೆ, ಮನುನ ಕರ್ಕೊಂಡೋಗಿ ಅದೆಲ್ಲೋ ಹಾಸ್ಟ್ಲಾಗ ಸೇರಿಸ್ದ. ಅಲ್ಲೂ ಏನೋ ವರ್ಷಕ್ಕೆ ಎರಡೂವರೆ ಲಕ್ಷ ಅಂತೆ, ಅಲ್ಲೂ ಅವನು ಆರಾಮಾಗಿ ಅವನೇ. ಇನ್ನು ಬಾನು ಒಬ್ಬನಿರ್ತಾನೆ, ಅವನಿನ್ನೂ ಈಗ ಸದ್ಯಕ್ಕಿಲ್ಲ. ಎಲ್ಲ ಮಕ್ಕಳು ನೋಡಪ್ಪ, ನಮ್ಮ ಹತ್ರ ದುಡ್ಡಿದ್ರೆ, ಒಡವೆ ಇದ್ದರೆ, ಆಸ್ತಿ ಇದ್ದರೆ ಕಿತ್ಕೊಂತಾರೆ. ಆದರೆ ಈ ವಿದ್ಯೆ ಅನ್ನೋ ಆಯುಧ ಆಯ್ತಲ್ಲಪ್ಪ, ಅದನ್ನ ಯಾರೂ ಕಿತ್ಕೊಳಕ್ಕಾಗಲ್ಲ. ಮಕ್ಳಿಗೆ ನಾವು ಏನು ಕೊಡ್ತಿದ್ರೂ ಪರವಾಗಿಲ್ಲ, ವಿದ್ಯೆ ಕೊಟ್ಟರೆ ಅವ್ರು ಎಲ್ಲಿದ್ರೂ ಜೀವನ ಮಾಡ್ತಾರಪ್ಪ. ಆ ವಿದ್ಯೆ ಕೊಡಿಸ್ಬೇಕು ಚೆನ್ನಾಗಿ ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ಮಕ್ಕಳನ್ನ ಅಲ್ಲಿ ಹಾಕ್ತಾಯಿದ್ದೀನಿ. ಇವ್ರು ಮೂವರು ಇಲ್ಲೇ ಹೋಗಲಿ. ಸ್ನೇಹ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ನೋಡಪ್ಪ, ರಾಮು ಕೇಳ್ತೀನಿ ಯಾವಾಗ ಕರ್ಕೊಂಬರ್ಬೇಕು ಏನು ಅಂತ.
ಹಂಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಅವ್ರಿಗೆಲ್ಲ ಹೇಳ್ಬಿಟ್ಟು ಬರೋಣ. ಸರಿ ಮವ, ಆಯಿತು, ಹಂಗೆ ಮಾಡಿರಿ. ಸರಿನಪ್ಪ. ಸರಿ ಮವ, ನಾನು ಓದ್ತೀನಿ ಮವ. ಇವಾಗ ಒಂಬತ್ತು ಗಂಟೆ ಆಗೋಗ್ಬಿಟ್ಟೈತೆ. ಯಾಕಪ್ಪ? ಏನೋ ರಾಕೇಶ್ನು ಓಡಾಡ್ತಾರಂತೆ ಅಂತ ಹೇಳ್ತಾರೆ, ಅದಕ್ಕೆ ಭಯ ನಂಕ. ಹೌದಾ, ಸರಪ್ಪ, ಆಯಿತು ಆಯಿತು, ಹೋಗು, ಹುಷಾರಾಗಿ ಹೋಗು. ಅಯ್ಯೋ, ನಮ್ಮ ಚೈತನ್ಯ ನೆಮ್ಮದಿಯಾಗಿದ್ದರೆ ಸಾಕಪ್ಪ. ಅಲ್ಲ, ಅವನು ಬಂದು ಚೈತನ್ಯ ಚೈತನ್ಯ ಅಂತ ಮನೆ ಬಡಿತಾನಲ್ಲ, ಹಾಂ, ಏನು ಮಾಡೋದು? ಮಗುನಂತೂ ಹುಷಾರಾಗಿ ನೋಡ್ಕೊಬೇಕು. ಏನೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಪ್ಪ ಮಾಡೋದು? ಹಾಂ.
ಅಣ್ಣ.
ಬಾಪ.
ಏನು ಹೇಳಿದ್ರಣ್ಣ ರಘು ಮಾಮನ?
ಹ್ಞೂ, ಒಪ್ಕಣಪ್ಪ, ಸರಿ ಅಂತ ಹೇಳಿದ್ನ. ಇಬ್ಬರನ್ನೂ ಬಿಟ್ಬಿಟ್ಟು ಬಂದ್ಬಿಡೋಣ. ಯಾವಾಗ ಹೋಗೋಣ? ಫೋನ್ ನಂಬರ್ ಏನೋ ತಗೊಂಡಿದ್ಯೇನೋ, ಫೋನ್ ಮಾಡಿ ವಿಚಾರಿಸ್ಕೊ.
ಸರಿ ಅಣ್ಣ, ಆಯಿತು. ಆಮೇಲೆ ಇನ್ನೊಂದು ವಿಷಯ.
ಏನಪ್ಪ, ಏನು?
ಗಾಬರಿ ಆಗಬೇಡಣ್ಣ. ಅಯ್ಯೋ, ನಾನು ನೀನು ಹಿಂಗೆ ಗಾಬರಿ ಆಗೋದಕ್ಕೆ ನಂಗೆ ಏನು ಹೇಳಕ್ ಮುಂಚೆ ಬರಲ್ಲ. ನಿಧಾನವಾಗಿ ಕೇಳಿಸ್ಕೊ, ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇರ್ತೈತೆ. ನೀನು ಇಷ್ಟಕ್ಕೆ ಗಾಬರಿ ಆದ್ರೆ ಹೆಂಗೆ ಹೇಳೋ?
ಅಯ್ಯೋ, ಏನು ಗಾಬ್ರಿನೋ ಏನೋ. ಅವನು ನೋಡಿದ್ರೆ ಮೊನ್ನೆ ಬಂದು ಬಾಗಿಲು ಬಡಿತಾವನೆ. ಹಾಂ.
ನೋಡೋಣ, ದೇವ್ರು ಇರೋದು ಎಷ್ಟು ಸತ್ಯನೋ ದೆವ್ಗಳು ಇರೋದು ಅಷ್ಟೇ ಸತ್ಯ, ಆಯ್ತಾ? ದೇವ್ರಿದ್ದ ಮೇಲೆ ದೆವ್ವ ಇರಲೇಬೇಕು. ಅದ್ರ ಬಗ್ಗೆ ಎಲ್ಲ ಆಲೋಚನೆ ಬಿಡು. ಚೈತನ್ಯ ಕಾರುಣ್ಯನ ಬೆಳಗ್ಗೆ ನಾವು ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆ ಮನೆ ಬಿಡಬೇಕು, ಆಯ್ತಾ? ಆ ಟೈಮಲ್ಲಿ ದುಷ್ಟಶಕ್ತಿಗಳೆಲ್ಲ ಮಲಗಿರೋ ಟೈಮು ಅಂತ ಹೇಳೋದು ದೊಡ್ಡೋರು. ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆನೇ ನಾವು ಚೈತನ್ಯ ಕಾರುಣ್ಯನ ಕರ್ಕೊಂಡು ಮನೆ ಬಿಡಬೇಕು.
ಅದ್ಯಾಕಪ್ಪ ಒತ್ತುಟ್ಟು ಮುಂಚೆನೇ ಆ ಕತ್ಲಾಗ?
ನಿಂಗೆ ಗೊತ್ತಾಗಲ್ಲ ಅಣ್ಣ, ನಾಲ್ಕೂವರೆಯಿಂದ ಐದು ಹಿಡಿದು ಐದು ಗಂಟೆ ಒಳಗಡೆ ಚೈತನ್ಯ ಈ ಊರು ದಾಟಿರ್ಬೇಕು, ಬೆಳಗಿನ ಜಾವನೇ.
ಹ್ಞೂ, ಸರಿನಪ್ಪ, ಆಯಿತು.
ಆಮೇಲೆ ಚೈತನ್ಯ ಹಿಂಗೆ ಓದಕ್ಕೆ ಹೋಗೋಳೆ, ಮನೆ ಬಿಟ್ಟು ಆಚೆ ಹೋಗೋಳೆ ಅಂತನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಯಾರೋ ನೆಂಟ್ರ ಮನೆಗೆ ಹೋಗೋಳೆ ಬತ್ತಳೆ, ಅದು ಹೇಳೋದು ತಪ್ಪೇ ಅನ್ಸ್ತೈತಣ್ಣ ನಂಕ.
ಯಾಕಪ್ಪ, ಏನಾಯ್ತು? ಯಾಕೆ ಹಿಂಗೆಲ್ಲ ಹೇಳ್ತಾ ಇದೆಯಾ?
ಇಗೋ, ನೀನು ಹಿಂಗೆ ಗಾಬರಿ ಪಡೋದಕ್ಕೆ ನಂಗೆ ಏನು ಹೇಳಕ್ಕೂ ಮುಂಚೆ ಬರಲ್ಲ. ಲಪ ಲಪ ಲಪ.
ಏನಮ್ಮ?
ಏಯ್, ನಾನು ಹೇಳಿಲ್ಲೇನೆ ಆಗಲ್ಲ ಅಂತ? ನಿಮ್ಮ ಅಪ್ಪನ ಹತ್ರ ಹೋಗಿದ್ದೇನೆ ಕೇಳಕ್ಕ? ಹಾ. ಲೇ, ನೀನ್ ಕನ್ನಡಲ್ಲಮ್ಮ, ನೀನು ಬಾಯ್ ಚಂದ ಕನ್ನಡ.
ಏನಮ್ಮ?
ಲಪ, ಅದೇ ತಾಮಾಚಮ್ಮನ ಹೇಳಿದ್ದು. ಆಗ್ದಿರಿರೋ ಕತೆನೇ, ಆಗ್ದಿರಿರೋ ಕತೆ. ನಾನು ಮಗುನ ನಾನು ಕಳ್ಸಲ್ಲ ಅಷ್ಟೇ. ಏನ್ ಸರಸ್ವತಿ ಅತ್ತೆ? ನಾವು ಲಪ, ಅದೇ ತಾಮಾಚಮ್ಮನಿಲ್ಲ, ಅವಳ ಯಜಮಾನು ನಾಜಪ್ಪನು ಎಲ್ಲೋ ತ್ಯಾತ ತೊಳಕ ಮೊಳಕ ಒಯ್ರಂತೆ. ಅವಳು ಹೇಳಿರಂತೆ, ಚೈತನ್ಯ ಕೈಲಿ ಲಾಕೆ ಚಿನ್ ಟಮಡೈತಿಕ ಪೂಜೆ ಮಾಡಿ ಅವನಿಕ ವಾಂತಿ ತಿತ್ತದೆ ಅಂತ ಹೇಳಿರಂತೆ.
ವಾಂತಿ?
ಹಂಗಂದ್ರೆ ಏನಮ್ಮ?
ಓ, ನೀನು ಅವಳ ಕತೆ ಕಟ್ಕೋ. ಚೈತನ್ಯ ಹೋಗಿ ಅವನ ಸಮಾಧಿಗೆ ಪೂಜೆ ಮಾಡಿದ್ರೆ ಅವನ ಆತ್ಮಕ ಶಾಂತಿ ಸಿಗ್ತದೆ ಅಂತ ಹೇಳಿದ್ರಂತೆ, ಅದಕ್ಕೆ ಬಂದವಳೆ. ಬಾ ಹೋಗೋಣ, ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ.
ಆ, ಇಲ್ಲಮ್ಮ, ಇಲ್ಲಮ್ಮ ಸರಸ್ವತಮ್ಮ, ಬೇಡಮ್ಮ, ಇಲ್ಲ ಇಲ್ಲ, ನಾನು ಕಳ್ಸಲ್ಲಮ್ಮ, ನಾನು ಮಾತ್ರ ಕಳ್ಸೋದೇ ಇಲ್ಲ. ನೀನು ಏನ ಅನ್ಕ, ನಮ್ಮ ಅಪ್ಪನೇನು ಇಷ್ಟು ಕೆಟ್ಟವನು ಅಂತ ನಾನು ಕಳ್ಸೋಕ್ಕೆ ಸಾಧ್ಯವೇ ಇಲ್ಲ. ನಾನು ಕಳ್ಸಲ್ಲ ಅಂದರೆ ಕಳ್ಸಲ್ಲಮ್ಮ. ಯಾರು ಏನನ್ನ ಅನ್ಕೊಂಡ್ಲಿ, ಅವ್ನು ಪಿಚಾಚಿ ಆಗಿ ಊರೆಲ್ಲ ಓಡಾಡ್ಕೊಂಡ್ಲಿ, ನಾನು ಮಾತ್ರ ಕಳ್ಸಲ್ಲಮ್ಮ. ಇದು ಆಗದೆ ಇರೋ ಕೆಲಸ.
ಅಯ್ಯೋ ಲಪ್ಪ, ಅವನು ಇಲ್ಲ ಅಂದ್ರೆ ದೆವ್ವ ಅದು ಎಲ್ಲಾರ ಮನೆ ಬಂದು ಬಾತಳಿ ತೆತ್ತುತ್ತಾನೆ ಅವನು, ತೆತ್ತುತ್ತಾನೆ ಅವನು. ಹ್ಞೂ, ಅದಕ್ಕೆ ಪೂಜೆ ಮಾಡಿದ್ರೆ ಆಡಮಕ್ಕ ವಾಂತಿ ಸಿಗ್ತದಂತೆ. ಸರಸ್ವತಿ ಅತ್ತೆ, ಆಗಲ್ಲ ಅಂತ ಹೇಳೋಗ್ರಿ, ನಾವು ಕಲ್ಸಲ್ಲ ಚೈತನ್ಯನ, ಕಲ್ಸಲ್ಲ ನಾವು. ಲಾಮು, ನನ್ ಮಾತು ಕೇಳಿ. ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ರೆ ನಾವೆಲ್ಲರೂ ಅವಳು ಒಬ್ಳೇ ಹೋದ್ ಬೇಡ. ಅವಳು ತಮಚಮ್ ನೋಡು ಮನೆ ಓಡು, ನಮ್ಮನೆ ಓಡು, ನೀವು ಎಲ್ಲರೂ ಜಾಸ್ತಿ ಜನನ ಹೋಣ, ಜಾಸ್ತಿ ಜನ ಜೊತೆಗೆ ಕಕ್ಕ ಹೋಗಿ ಪೂಜೆ ಮಾಡ್ಕೊಂಡು ಕಡ್ಕೊಂಡ್ಬಿಡೋಣ. ಅವನು ದೆವ್ವ ಆಬಿಟ್ಟು ಎಲ್ಲಾರ ಮನೆನೂ ಬರೀತಾನೆ ಬರೀತಾನೆ ಅಂದಳ ಅವನ ಆತ್ಮಕ ವಾಂತಿ ತಿತ್ತದೇನೋ ಅಂತ ಆತೆ.
ಇಲ್ಲಮ್ಮ ಸರಸ್ವತಮ್ಮ, ಇಲ್ಲ ಇಲ್ಲ, ಇದು ಆಗದ ಮಾತು. ನಾನು ಕಳ್ಸಲ್ಲಮ್ಮ. ಒಂದು ಪಿಚಾಚಿಯಾಗಿ ಓಡಾಡ್ಕೊಂಡ್ರೂ ಪರವಾಗಿಲ್ಲ. ಊರಾಗಿನ ಜನಗಳಿಗೆಲ್ಲ ಹೇಳಿದ್ರೆ ಆಯಿತು. ಒಂಬತ್ತು ಗಂಟೆ ಆಯ್ತಂದರೆ ನಿಮ್ಮ ಬಂದೋಬಸ್ತಾಗ ನೀವಿರ್ರಿ ಅಂತ ಹೇಳಿದ್ರೆ ಆಯಿತು. ಬಾಗ್ಲಿಗೆ ಹಾಕ್ಕೊಂಡು ಒಳಗಿದ್ರೆ ಆಗಲ್ಲಮ್ಮ, ಆಗಲ್ಲ. ಯಾವುದೂ ಶಾಶ್ವತ ಅಲ್ಲ. ಅದೆಷ್ಟು ದಿನ ಓಡಾಡ್ತಾನೋ ಓಡಾಡಲಿ, ಅವನಿಗೂ ಒಂದು ಗತಿ ಕಾಣಿಸೇ ಕಾಣಿಸ್ತಾನೆ ಆ ಭಗವಂತನು. ಆ ಭಗವಂತ ನಾವು ನಂಬಿದ್ದೀರಿ. ಎಷ್ಟು ದಿವಸನಾದರೂ ದುಷ್ಟಶಕ್ತಿನ ಮೆರೆಯಕ್ಕೆ ಬಿಡ್ತಾನ ಆ ಭಗವಂತನು? ಹಾಂ, ಅದೆಷ್ಟು ದಿನ ಮೆರಿತಾನೋ ಮೆರಿಲಿ.
ಅಂಗಡೆ ಕತ್ತಲೇನಲ್ಲಪ್ಪ?
ಇಲ್ಲಮ್ಮ, ಕಳ್ಸಲ್ಲ. ಹೇಳ್ಬಿಡು ಅವ್ರಕ. ಅವ್ರೇನಾದರೂ ಬರ್ತಾಳೆ, ಪೂಜೆ ಮಾಡ್ತಾಳೆ, ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಅನ್ಕೊಳಂಗಿದ್ರೆ ಹೋಗಿ ಹೇಳ್ಬಿಡು, ಇಲ್ಲ ನಮ್ಮ ಅಪ್ಪನ ಕಳ್ಸಲ್ಲ ಅಂತ ಹೇಳಿದ್ನು ಅಂತ.
ನಾನು ಆವಾಗಿಂದ ಹೇಳ್ತಾ ಇಲ್ಲೇನೆ, ನಿಮ್ಮ ಅಪ್ಪನ ಹತ್ರಕ್ಕೆ ಓಡ್ ಬಂದಿದ್ಯಾ? ನಾನು ಹೇಳಿಲ್ಲ ನಾವು ಕಳ್ಸಲ್ಲ ಕಳ್ಸಲ್ಲ ಅಂತ? ಅವ್ನು ದೆವ್ವಗನ ಓಡಾಡ್ಕೊಳ್ಳಿ, ಪಿಶಾಚ ಹಂಗನ ಓಡಾಡ್ಕೊಳ್ಳಿ, ಕೊಳ್ಳಿ ದೆವ್ವನಾಗ್ಲಿ, ನಮ್ಗೆ ಏನಾಗಬೇಕು? ಬದುಕಿರೋ ನಮ್ಮ ಮಗು ನಮ್ ಕೆಚ್ಚು. ಲೇಲಮ್ಮ, ಯಾತಳೆ ಹಿಂಗೆಲ್ಲ ಮಾತಾಡಿಯಲೆ? ಲಪ್ಪನೋರು ಹಂಗೆ, ನಿನ್ನೋರು ಹಿಂಗೆ, ನಮ್ಮನೆ ಬಾತ ಬರೀತನ್ಲೆ, ಅಣ್ಣ ಅಣ್ಣ ಅಂತ ಬರೀತನ್ಲೆ. ಏನ ಮಾಡೋದಿಲ್ಲಮ್ಮ? ನಂಕ ದಿದುಡಾತದ ಮನೆಗ ಏನು ಮಗು ಅವಳೆ, ಏನನ ಎತ್ತು ತಮ್ಮಿ ಆಗುತ್ತದೇನೋ ಅಂತ.
ಇವಾಗ ಚೈತನ್ಯ ಕಾರುಣ್ಯನ ಕಳಿಸ್ತಾ ಇದ್ದೀರಮ್ಮ, ಬೆಂಗಳೂರು ಕಳಿಸ್ತಾ ಇದ್ದೀರಿ. ಅವ್ರದ್ದೇನು ತೊಂದರೆ ಇಲ್ಲ, ಅವ್ರು ಆರಾಮಾಗಿರ್ತಾರೆ.
ಅವಳೇನಲ್ಲಪ್ಪ? ಹ್ಞೂ ಸರಸ್ವತಿ ಅತ್ತೆ, ಚೈತನ್ಯ ಕಾರುಣ್ಯ ಇಲ್ಲಿರಲ್ಲ. ಹ್ಞೂ, ಅವರು ಬೆಂಗಳೂರಿಗೆ ಹೋಗ್ತಾರೆ. ಹೌದಾ? ತಡಿ ಹಂಗಾರೆ. ಸರಸ್ವತಿ ಅತ್ತೆ, ನೀನೊಂದು ಕೆಲಸ ಮಾಡ್ಬೇಕು ಸರಸ್ವತಿ ಅತ್ತೆ. ಏನ್ ಹೇಳು ನಾವು? ಚೈತನ್ಯ ಬೆಂಗಳೂರಿಗೆ ಹೋಗ್ತಾ ಇರೋದು ಯಾರ ಹತ್ರನೂ ಹೇಳ್ಬಾರ್ದು ನೀನು. ಯಾಕ ನಾವು ಹೇಳ್ಬಾರ್ದು? ಅಯ್ಯೋ, ನಿನ್ ಕತೆ ಕಟ್ಕೊಳ್ಳಲ್ಲ. ಹೋಗಿ ಹೋಗಿ ಅವಳು ಕೇಳ್ತೀಯಲ್ಲೋ, ಅವಳು ಕೇಳ್ತೀಯಲ್ಲ, ಅವಳು ಹೇಳ್ದಿರ ಇತ್ತಳ, ಅವಳು ಬಾಯ ಸುಮ್ಮನೆ ಇರೋದು.
ಹೌದಾ ಸರಸ್ವತಿ ಅತ್ತೆ? ಅಯ್ಯೋ, ನಮ್ಮ ಅಮ್ಮನ ಮಾತು ಕೇಳು. ನಮ್ಮ ನಾನು ಯಾರಿಗೂ ಹೇಳಲ್ಲ, ಕಲ್ಲಿರೋ ತೈತಾನೆ ಒಯ್ರದ. ಸರಿ, ನೀನು ಹೋಗು, ಬೇಗ ಮನೆ ಸೇರ್ಕೊ ಹೋಗು. ಹ್ಞೂ, ತಡಿ, ಆತು, ನಾನು ಓದ್ತೀನಪ್ಪ. ಲಾಕೇಚಿನ ದೇವ ಬಂಬುತ್ತದೆ. ಹೋಗು ಹೋಗು, ಬೇಗ ಹೋಗು. ಅಲ್ಲ ನೋಡು, ಅವ್ರು ಎಂತ ಮಾತು ಹೇಳ್ ಕಳ್ಸವಳೆ ಕಾಮಾಕ್ಷಮ್ಮನು. ನಾನು ಕಳ್ಸಲಪ್ಪ ನನ್ನ ಮಗುನ. ಹ್ಞೂ, ನಾನೇ ಕಳಿಸ್ತೀನಿ, ನಂಗೇನು ಗ್ರಾಚಾರನ?
ಏ, ಅವ್ರಿಗೆ ಯಾರೋ ಹೇಳಿರೋದು, ಅವ್ರು ಬಂದು ನಾ ಸರಸ್ವತಮ್ಮನ ಕೂಡ ಅಂದವ್ರೆ, ನಮ್ಮನ್ನು ಕೇಳಿದ್ಲು. ಇವಾಗ ಆಗಲ್ಲ ಅಂತ ಹೇಳಿದ್ರಲ್ಲ, ಅದನ್ನೇ ಏನು ದೊಡ್ಡದಾಗಿ ಮಾಡೋದು? ಆಗಲ್ಲ, ಕಳಿಸಲ್ಲ ನಾವು.
ಅಷ್ಟೇ ತಕ. ಅಣ್ಣ, ಬೆಳಗ್ಗೆ ಫೋನ್ ಮಾಡ್ತೀನಿ, ಅವ್ರು ಯಾವಾಗ ಕರ್ಕೊಂಬ ಅಂತ ಹೇಳಿದ್ರೆ ಕರ್ಕೊಂಡು ಹೋಗೋಣ ಅಣ್ಣ.
ಹ್ಞೂ ಸರಪ್ಪ, ಆಯಿತು.
ಅದೇ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆಗೆ ಮನೆ ಬಿಟ್ಬಿಡ್ಬೇಕಣ್ಣ.
ಆಗ್ಬೋದು ಆಗ್ಬೋದಪ್ಪ.
ಮುಂದುವರಿಯುವುದು.